ಸಿಂಹ ರಾಶಿ 2026 ಸಾಮಾನ್ಯ ಭವಿಷ್ಯ. 2026 ನಿಮ್ಮಲ್ಲಿ ಒಂದು ಬದಲಾವಣೆಯ, ಬೆಳವಣಿಗೆಯ ಮತ್ತು ಸಾಧನೆಯ ವರ್ಷ ಆಗಲಿದೆ. ಈ ವರ್ಷ ಶನಿ ಮತ್ತು ಗುರುಗ್ರಹಗಳು ನಿಮ್ಮ ರಾಶಿಯಲ್ಲಿ ವಿವಿಧ ರೀತಿಯ ಶಕ್ತಿಗಳನ್ನು ಒದಗಿಸುತ್ತವೆ. ಇದು ನಿಮ್ಮ ವ್ಯಕ್ತಿತ್ವ, ಗುರಿಗಳು ಮತ್ತು ಸಾಧನೆಗಳ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಬಹುದು. ಪಿನ್ ಮುಖ್ಯ ವಿಷಯಗಳು: ವೃತ್ತಿಯಲ್ಲಿ ಏರಿಳಿತಗಳು ಬರುತ್ತದೆ, ಸ್ಥಿರ ಯಶಸ್ಸಿನ ಪಥದಲ್ಲಿ ಪ್ರಗತಿ ಸಾಧ್ಯ. ಹಣ ಹಾಗೂ ಆರ್ಥಿಕ ಸ್ಥಿತಿ ಸಮತೋಲನ ಮತ್ತು ವೃದ್ಧಿ ಕಂಡು ದೀರ್ಘಕಾಲಿಕ ಯೋಜನೆಗಳಿಗೆ ಹಿನ್ನಡೆ ಸಿಗಬಹುದು. ಸಂಬಂಧಗಳಲ್ಲಿ ಆಧ್ಯಾತ್ಮಿಕ ಹಾಗೂ ಭಾವನಾತ್ಮಕ ಗಟ್ಟಿತನ ಕಾಣಬಹುದು. ಆರೋಗ್ಯ ಪೈಕಿ ಸತತತೆ ಮತ್ತು ಸಮತೋಲನ ಮುಖ್ಯವಾಗಲಿದೆ. ಶಾರೀರಿಕ ಮತ್ತು ಮಾನಸಿಕ ಆರೈಕೆ ಪ್ರಾಮುಖ್ಯ. ಕ್ಯಾರಿಯರ್, ಉದ್ಯೋಗ, ವ್ಯವಹಾರ. 2026ರಲ್ಲಿ ನಿಮ್ಮ ಕೆಲಸ ಅಥವಾ ಉದ್ಯೋಗದಲ್ಲಿ ಸ್ಥಿರ ಹಾದಿಯಲ್ಲಿ ಬೆಳವಣಿಗೆ ಮತ್ತು ಗುರುತನ್ನು ಪಡೆಯುವ ಅವಕಾಶಗಳಿವೆ. ಹೊಸ ಜವಾಬ್ದಾರಿಗಳು, ಪ್ರೋತ್ಸಾಹ ಅಥವಾ ಪ್ರಮೋಷನ್ ಅಥವಾ ಆಮೋದನೆಗಳು ಬರಬಹುದು. ಉದ್ಯಮಿಗಳು ಮತ್ತು ಸ್ವಕಾರ್ಯನಿರ್ವಹಣೆಯಲ್ಲಿ ವಿಸ್ತಾರ ಮತ್ತು ಅಭಿವೃದ್ಧಿ ಕಾಣಬಹುದು. ಆದಾಗಲೂ ಯೋಜನೆಗಳನ್ನು ಚೆನ್ನಾಗಿ ರೂಪಿಸಿಕೊಳ್ಳಿ. ಸಂಕ್ಷಿಪ್ತವಾಗಿ, ಸ್ಥಿರ ಪ್ರಯತ್ನ ಮತ್ತು ಯೋಜನೆಗಳ ಮೂಲಕ ವೃತ್ತಿ ಉತ್ತಮ ದಿಕ್ಕಿನಲ್ಲಿ ಸಾಗುತ್ತದೆ. ಧನ ಅಥವಾ ಹಣಕಾಸು. 2026ರಲ್ಲಿ ಹಣದ ಪರಿಸ್ಥಿತಿ ಸಾಮಾನ್ಯವಾಗಿ ಸ್ಥಿರ ಹಾಗೂ ಸುಧಾರಣೆಗೆ ಯೋಗ್ಯ ಆಗಿದೆ. ಸಂಬಳ ಏರಿಕೆ, ಆಸ್ತಿಯಳಾದ ಲಾಭ ಮತ್ತು ದೀರ್ಘ ಉದ್ದೀರ್ಘ ಸುರಕ್ಷಿತ ಹೂಡಿಕೆಗಳು ನಿಮ್ಮ ಹಣವನ್ನು ಬಲಪಡಿಸಬಹುದು.